ಜನ್ ಜನ್ ಜನ, ಜೇಬ್ ತುಂಬಾ ಹಣ, ಮ್ಯಾಕೆದ್ದು ಕೆಳಗೆ ಬಿಡಲು ಟನ್ ಟನ್ ಟಣ. ಹೇ, ಯಾರೇ ಸ್ವಾಮಿ ನೀವು?
अबे साले।
ರೀ ಮೇಷ್ಟ್ರೆ, ನನ್ನ ಮಗನ್ನ ನನ್ನ ಮನೆ ಕರ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ಮನೇಲಿ ಎಷ್ಟೊಂದು ಕೆಲಸ ಐತೆ ನಿಮ್ಗೆ ಗೊತ್ತಾ? ಆ ಕೆಲಸ ಯಾರೆಲ್ಲ ಮಾಡ್ತಾರೆ?
ರೀ, ಹಂಗಲ್ಲ ಕಣ್ರಿ.
ರೀ ಮೇಷ್ಟ್ರೆ, ನಿಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ, ಮಧ್ಯಾಹ್ನ ಬಿಸಿ ಊಟ ಬೇರೆ ಸಿಗುತ್ತೆ. ನಮ್ ಕಷ್ಟ ನಮಗ್ ಗೊತ್ತು, ನಿಮ್ಗೇನ್ ಗೊತ್ತು? ನಾ ಕರ್ಕೊಂಡು ಹೋಗ್ಲೇಬೇಕೀಗ. ಅದು ಸರಿ ಮೇಷ್ಟ್ರೆ, ನಿಮ್ಗೆ ಸಂಬಳ ಎಷ್ಟು ಕೊಡ್ತಾರೆ?
ಮೂವತ್ತು ಸಾವಿರ ಕೊಡ್ತಾರ್ರಿ.
ರೀ ಮೇಷ್ಟ್ರೆ, ನಿಮ್ಗೆ ಸರ್ಕಾರ ಸಂಬಳ ಕೊಡೋದು ಮೂವತ್ತು ಸಾವಿರ ರೂಪಾಯಿ. ವರ್ಷಕ್ಕೆ ಡಬಲ್ ಮಾಡಿದ್ರೆ ಒಂದು ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ನನ್ನ ಹತ್ರ ಇರೋ ನೂರು ಕುರಿಗಳನ್ನ ಒನ್ ಟು ಡಬಲ್ ಮಾಡಿದ್ರೆ ಇನ್ನೂರು ಕುರಿ ಆಗುತ್ತೆ. ಒಂದು ಕುರಿಗೆ ಹತ್ತು ಸಾವಿರ ರೂಪಾಯಿದಂಗೆ ಲೆಕ್ಕ ಹಾಕಿದ್ರೆ ಒಂದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಆಯ್ತು. ಅದು ಒನ್ ಟು ಡಬಲ್ ಮಾಡಿದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಆಗುತ್ತೆ. ಇವನು ಅಷ್ಟರಲ್ಲಿ ಓದಿ ಇವನು ಏನ್ ಡಬ ಹಾಕೋದೈತಿ? ಏ ಬಾರ ನಡಿ. ಏ ನೀನು ಓದಿ ದಬ ಹಾಕೋದು ನನಗೆ ಗೊತ್ತೈತಿ.